ಈಗ ನೀವು ಒಂದಿಷ್ಟು ದುಡ್ಡು ತಗೊಂಡು ಡಬ್ಬಲ್ ಹಾಕಿ ಒಂದು ಫೋಟೋ ಮೇಲೆ 500 500 ರೂಪಾಯಿ ಕಟ್ಟಿದಂಗೆಲ್ಲ ಕಟ್ ಮಾಡಿಬಿಟ್ಟು ಒಂದು ಫೋಟೋ ಕಳಿಸಿ. ಇವ್ರು ಎಲ್ಲಿಗೆ ಹೋಗ್ತಾರೆ ಅದೆಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ, ಎಲ್ಲಿಗೆ ಬರ್ತಾರೆ ಅಂತ ರೆಕಾರ್ಡ್ ಮಾಡ್ಕೊಳ್ಳಿ. ಅಲ್ಲಿಗೆ ನಾನು ದುಡ್ಡು ತಂದಿದ್ದೀನಿ ಸೂಟ್ ಕೇಸ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿಗೆ ಹೋಗಿ. ವಿತೌಟ್ ಪೊಲೀಸ್ ಇಂಟಿಮೇಷನ್ ಹೋಗಬೇಡಿ, ಮೇಡಮ್ಗೂ ಹೇಳಿ. ನಂತರ ಏನಾಯಿತು ಅಂತ ಫರ್ದರ್ ನನಗೆ A to Z ಹೇಳ್ತಾ ಹೋಗಿ. ಓಕೆ, ಆ ವ್ಯಕ್ತಿ ಯಾರು ಅಂತ ಹೇಳಿ ನಮಗೆ ಗೊತ್ತಾಗತ್ತೆ. ಆದರೆ ಆ ವ್ಯಕ್ತಿ ಹಿಂದೆ 3-4 ಜನ ಬಾಡಿಗಾರ್ಡ್ಗಳಿರ್ತಾರೆ. 3-4 ಜನನೂ ಕೂಡ ಇದೇ ರೀತಿ ಪೀಕುವಂತಹ ಜ್ಯೋತಿಷಿ ಹೆಸರಿನಲ್ಲಿ ಮೋಸ ಮಾಡುವಂಥ ದಂಧೆ ಆಗ್ತಾ ಇರುತ್ತೆ. ನಾವೊಂದು ದಿವಸ ಇನ್ನು ಅವನಿಗೆ 2 ಲಕ್ಷ ದುಡ್ಡು ಕೊಡಬೇಕಾಗತ್ತೆ. ಆತ ಹೇಳ್ತಾನೆ, ನಿಂದೆಲ್ಲ ಸಮಸ್ಯೆ ಬಗೆಹರಿಯುತ್ತೆ, ನೀನು ದುಡ್ಡು ಕೊಡಬೇಕು ಅಂತ. ಆ ದುಡ್ಡು ಕೊಡಬೇಕು ಅಂತ ಅಂದಾಗ ನಾನು ಅವನಿಗೆ ಪ್ಲ್ಯಾನ್ ಮಾಡಿ ಅಲ್ಲಿನ ಪೊಲೀಸ್ನವ್ರಿಗೆ ಹೇಳಿ ಮತ್ತು ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳಿ, ಇಲ್ಲ ಅವನು ಎಲ್ಲಿ ದುಡ್ಡು ತರಕ್ಕೆ ಬರ್ತಾನೆ, ದುಡ್ಡು ಈಸ್ಕೊಳ್ಳೋಕೆ ಬರ್ತಾನೆ, ನೀನು ಅಲ್ಲಿಗೆ ಹೋಗು ಅಂತ ಹೇಳಿ ಪ್ಲ್ಯಾನ್ ಮಾಡ್ತೀವಿ. ಅವನಿಗೋಸ್ಕರ ನಾವು ಕಾಯ್ತೀವಿ. ಆತ ನಮಗಿಂತ ಬಹಳ ಬುದ್ಧಿವಂತ, ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿದ್ದಾರೆ, ಏನೇನಿದ್ದಾರೆ ಅಂತೇಳಿ ಸ್ಥಳವನ್ನು ಸಮಯವನ್ನು ಬದಲಾವಣೆ ಮಾಡ್ತಾ ಹೋಗ್ತಾನೆ. ಅವನು ಹೇಳಿದ ಎಲ್ಲ ಸಮಯಗಳಿಗೂ ಕೂಡ ನಾವು ಭದ್ರಾಗ್ತೇವೆ.
ತೊಗೊಂಬರ್ತೀನಿ ದುಡ್ಡು ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆನಲ್ಲಿ ಪೊಲೀಸ್ನೆಲ್ಲ ಮಾತಾಡಿ ಮೇಡಮ್ ಪಾಪ ತುಂಬ ಸಪೋರ್ಟ್ ಮಾಡಿದರು.
ಹ್ಞೂ ಹ್ಞೂ
ಪ್ರೂಫ್ ಇಲ್ಲ ಅಂದ್ರೂ ಕೂಡ ಪಾಪ ಪೊಲೀಸರು ಹೆಂಗೆ ಹೇಳಿದ್ರು ಅಂದ್ರೆ, ಸರ್ ನಿಮ್ಮ ಹತ್ರ ಪ್ರೂಫ್ ಇಲ್ಲ, ನಿಮ್ದು ಫಾಲ್ಟ್ ಆಗುತ್ತೆ, ಅದಕ್ಕೆ ನಾವೇನು ಮಾಡೋಣ, ರೆಡ್ ಹ್ಯಾಂಡಾಗ ಅವನನ್ನು ಹಿಡಿದ್ರೆ ಏನಾದರೂ ಸಹಾಯ ಆಗುತ್ತೆ, ಹೆಂಗಾದ್ರೂ ಅವ್ನು ಇದು ಮಾಡಿ ಬ್ಯಾರಿಕೇಡಲ್ಲಿ ಮಾಡಿ ಅಂತ ಪಾಪ ಅವ್ರು ಸಿವಿಲಲ್ಲಿ ಪೊಲೀಸರನ್ನ ಕಳಿಸಿದ್ರು, ಸಿವಿಲ್ ಡ್ರೆಸ್ಸಲ್ಲಿ.
ಹ್ಞೂ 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 ಹ್ಞೂ
ಇವನೇನು ಮಾಡ್ಬಿಟ್ಟ, ನಾನು ಬಂದು ನಿಂತು ಇಲ್ಲಿ ನಿಂತಿದ್ದೀನಿ ಅಂತಂದ್ರೆ ಫೈನಲ್ ಪೇಮೆಂಟ್ ಒಂದು ಅಲ್ಲದೆ ಇಷ್ಟು ದಿನ ಟೈಮ್ ತೊಗೊಂಡಿದ್ದೀವಿ, ಅವ್ನಿಗೇನೋ ಡೌಟ್ ಬಂದಿದೆ, ನಿಂತು ನನ್ನ ಅಬ್ಸರ್ವ್ ಮಾಡಿದ್ದಾನೆ.
ಹ್ಞೂ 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 ಹ್ಞೂ
ಇಲ್ಲಿ 3-4 ಜನ ಇದ್ದೀರಿ ಅಂದ್ರೆ, ಎಲ್ಲಿ 3-4 ಜನ ಇದ್ದೀನಿ, ಒಬ್ಬನೇ ಇದ್ದೀನಿ, ನೀವೆಲ್ಲಿದ್ದೀರಿ ಹೇಳಿ ಅಂದ್ರೆ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ, ಈ ಕಡೆ ಬಾ, ಆ ಕಡೆ ಬಾ, ಈ ಕಡೆ ಬಾ, ಆ ಕಡೆ ಬಾ ಅಂತ ಅರ್ಧ ಮುಕ್ಕಾಲು ಗಂಟೆ ಓಡಾಡ್ಸಿದ.
ಹ್ಞೂ ಓಹೋ ಹೋ. ಹ್ಞೂ
ಅರ್ಧ ಮುಕ್ಕಾಲು ಗಂಟೆ ಓಡಾಡಿಸಿ, ನೀ ಕಟ್ಟಿದ್ಯಲ್ವಾ ಪಕ್ಕ ಅಂದ್ರೆ, ಹ್ಞೂ ಕಟ್ಟಿಟ್ಟಿದ್ದೀನಿ, ಎಲ್ಲ ನೀವು ಹೇಳ್ದಂಗೆ ವಸ್ತುಗಳನ್ನ ಇಟ್ಟೆಲ್ಲ ಕಟ್ಟಿದ್ದೀನಿ ಅಂತಂದೆ.
ಹ್ಞೂ ಹ್ಞೂ
ಫೋಟೋ ಹೊಡೆದು ಕಳಿಸು ಅಂತಂದ.
ಹ್ಞೂ
ಫೋಟೋ ಹೊಡೆದು ಕಳಿಸು ಅಂದ ತಕ್ಷಣ ನಾನು ಅವ್ನಿಗೆ ಸ್ಟಾರ್ಟ್ ಮಾಡಿದೆ.
ದುಡ್ಡನ್ನು ಕಟ್ಟಿರೋದ ಫೋಟೋ ಹೊಡೆದು ಕಳಿಸಿ ಅಂತ. ಹಾಂ ಹ್ಞೂ
ಅಂದ್ರೆ ದುಡ್ಡೆಲ್ಲ ಐಟಮ್ ಕಟ್ಟಿದಿರಲ್ಲ ಅದನ್ನ ಫೋಟೋ. ಅಂದ್ರೆ ಫಸ್ಟಿಗೆ ಹೆಂಗೆ ನಂಬಿಸಿದ ಸರ್, ಒಂದ್ಸರಿ ಗಂಟು ಹಾಕಿದ್ರೆ ಬಿಚ್ಚಬಾರ್ದು, ನಿನ್ ಲೈಫ್ ಅದು, ಅಷ್ಟು ತೊಗೊಂಬಂದು ನೀನು ನಮ್ಗೆ ಹಿಂಗೆ ಕೊಟ್ರೆ ಹಂಗೆ ಅದೇ ಗಂಟೆ ನಮ್ಗೆ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ದ.
ಹ್ಞೂ ಹ್ಞೂ
ಈಗ ನೋಡಿದ್ರೆ ಬಿಚ್ಚು ಬಿಚ್ಚು ಫೋಟೋ ಕಳ್ಸಂದ.
ಹ್ಞೂ
ಅದು ಹೆಂಗೆ ಅಂದ್ರೆ ಸರ್ ಎಲ್ಲ ನಡೆಯುತ್ತೆ ಅಂತ ಅವ್ರಿಗೆ, ದುಡ್ಡಿನ ವಿಷಯದಲ್ಲಿ ಏನಾದ್ರು ನಡೆಯುತ್ತೆ ಅಲ್ಲ ಸರ್, ಮತ್ತೆ ಬಿಚ್ಚಬೇಡಿ ಅಂದ್ರೆ ಎಲ್ಲ ನಡೆಯುತ್ತೆ.
ಹಾಂ ಹಾಂ
ನಾನು ಅವರಿಗೆ ದುಡ್ಡು ತೊಗೊಂಡು ಹೋಗೋಕೆ ಅಂತ ಹೇಳಿ ಟೈಮ್ ತೊಗೊಂಡಲ್ಲ, ನಾನು ಬೇಕು ಅಂತ ಅವ್ರಿಗೆ ಹೇಳಿದೆ, ಇಲ್ಲ ಮತ್ತೊಂದ್ಸರಿ ಸ್ನಾನ ಮಾಡಿ ಮಡಿಯಿಂದ ಕಟ್ಕೊಂಬರ್ತೀನಿ, ಏ ಮಡಿ ಗಿಡಿ ಎಲ್ಲ ನಡೆಯಂಗಿಲ್ಲ, ಮತ್ತೆ ತೊಗೊಂಬ, ಫಸ್ಟ್ ತೊಗೊಂಬ ಸರ್, ಸಾಮಾನೆಲ್ಲ ಇಟ್ಕೊಂಡು ಕಟ್ಕೊಂಬರ್ತೀನಿ ದೇವ್ರ ಮೇಲೆ, ಏ ಇಲ್ಲ ಫಸ್ಟ್ ಕ್ಯಾಶ್ ಅದ ತಂದ್ಕೊಟ್ಟಿದ್ರು, ಕಳಿಸು ಅಂತಂದ್ರು.
ಹ್ಞೂ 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 ಹ್ಞೂ
ಕಳಿಸು ಅಂದ ತಕ್ಷಣ ಏನು ಮಾಡಿದೆ, ಸರ್ ಯಾಕೋ ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದಂಗಿಲ್ಲ, ನೀವು ಮಾತಾಡೋದು ನೋಡಿದ್ರೆ ಅಂಜನದಲ್ಲಿ ನಮಗೆಲ್ಲ ಕಾಣುತ್ತೆ, ಇದು ಕಾಣುತ್ತೆ, ನೀನು ಕಷ್ಟಪಡ್ತಿರೋದು ಕಾಣುತ್ತೆ, ಅವ್ರು ನಿನ್ನ ವಾಮಾಚಾರ ಮಾಡಿಸ್ತಿರೋದು ಕಾಣುತ್ತೆ, ಅವ್ರು ನಿನ್ನನ್ನು ಸಾಯಿಸ್ಬೇಕು ಅಂತ ಕಾಣುತ್ತೆ ಎಲ್ಲ ಅಂತೀರಾ.
ಹ್ಞೂ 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 ಹ್ಞೂ
ನಾನು ನಿಜವಾಗ್ಲೂ ದುಡ್ಡು ರೆಡಿ ಮಾಡಿದ್ದೀನ, ನಿಮ್ಗೆ ಮೋಸ ಮಾಡ್ತಿದ್ದೀನ, ಅಷ್ಟು ನಿಮಗೆ ಕಾಣಲ್ಲ ಅಂತಂದ್ರೆ ನಿಮ್ಮ ವಿದ್ಯೆ ಮೇಲೆ ನನಗೆ ಡೌಟ್ ಬರ್ತಿದೆ ಅಂದ್ಬಿಟ್ಟೆ ನಾನು.
ಹ್ಞೂ ಹಾಂ ಹಾಂ ಹಾಂ
ಡೌಟ್ ಬರ್ತಿದೆ ಅಂದ ತಕ್ಷಣ, ಏ ನಾವು ಅದನ್ನೆಲ್ಲ ಇಟ್ಕೊಂಡು ಎಲ್ಲ ಕಡೆ ಅಡ್ಡಾಡಂಗಿಲ್ಲ, ನಿಂದು ಚಿಲ್ಲರ್ ಚಿಲ್ಲರ್ ವ್ಯವಹಾರನ ಮಾಡಂಗಿಲ್ಲ, ನಮ್ಗಂತೂ ಸಾಕಾಗ್ಬಿಟ್ಟೈತಿ, ಈಗ ಹೆಂಗಂದ್ರೆ ಬರ್ತೀನಿ ಅಂತ.
ಹ್ಞೂ
ಆಮೇಲೆ ಇನ್ನೊಂದು ಏನ್ ಭಯ ಪಡ್ಸಕ್ ಸ್ಟಾರ್ಟ್ ಮಾಡಿದ್ರು ಸರ್, ಬೇಕು ಅಂತ ಅವ್ರು ಫೋಟೋ ತಗೊಂಡಿದ್ರಲ್ಲ ಅಪೋಸಿಟ್ ಅವ್ರು, ಬರೇ ತೋರ್ಸು ಮುಖಲಕ್ಷಣ ತೋರ್ಸು ಅಂತ ಹೇಳ್ದಂಗ್ ಮಾಡಿ ಫೋಟೋ ತಗೊಂಡಿದ್ರಲ್ಲ, ಈಗ ಅವ್ರ ಹೆಸರಿಟ್ಟು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅವರು ಲಾಸ್ಟ್ 15 ಡೇಸ್ ಇಂದ.
ಹಾಂ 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 ಹ್ಞೂ ಹ್ಞೂ
ಈಗ ಫೋಟೋ ಅಂತ ಕೊಟ್ಟಿ, ಅವ್ರ ಹೆಸರು ಬರ್ದು ಕೊಟ್ಟಿ, ನೀ ಅವ್ರು ಸಾಯ್ಲಿ ಅಂತ ವಾಮಾಚಾರ ಮಾಡ್ಸಕ್ ನಮ್ ಕಡೆ ಬಂದಿದ್ದೆ ಅಂತ ನಾವ್ ಹೇಳ್ಬಿಡ್ತೀವಿ ಅವ್ರ ಮನೆಗೆ ಹೋಗಿ.
ಹ್ಞೂ ಹ್ಞೂ ಓಹೋ ಹೋ.
ಆಮೇಲೆ ನೋಡ್ ಅವ್ರು ನಿನಗೆ ಏನೇನ್ ಮಾಡ್ತಾರೆ, ಆಮೇಲೆ ನೋಡ್ ಪೊಲೀಸ್ ನಿನಗೆ ಏನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀನ್ ಬಂದಿದ್ದು ಅವರೇ ಹೇಳ್ತಾರೆ ಬಾಯ್ಬಿಟ್ಟು, ನೀನ್ ಒಳ್ಳೆಯವನು, ಯಾರಿಗೇನೋ ಆಗ್ಬಾರ್ದು, ಯಾರಿಗೂ ನೋವಾದ ತಡ್ಕೊಳ್ಳೋನಲ್ಲ, ನೀನ್ ಒಳ್ಳೆಯವನು, ಯಾರಿಗೂ ಮೋಸ ಮಾಡೋದಲ್ಲ ಅಂತ ತಾವೇ ಅಂದೋರು.
ಹ್ಞೂ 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 ಹ್ಞೂ
ಈಗ ಹಿಂಗ್ ಮಾಡಿದ್ರು, ನೀನು ಅವರನ್ನೇ ಸಾಯಿಸ್ಲಿಕ್ಕೆ ಬಂದಿದ್ದೆ, ನೀನೇ ಅವ್ರಿಗೆ ಸಾಯ್ಲಿ ಅಂತ ವಾಮಾಚಾರ ಮಾಡ್ಸಕ್ ಬಂದೆ ಅಂತ ನಾವ್ ಹೇಳ್ತೀವಿ ಅಂತ ಅವ್ರು ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರು ಸ್ಟಾರ್ಟ್ ಮಾಡಿ ಹಂಗೆ ಆಮೇಲೆ ಅವರೇ ಹೇಳಿದ್ರು ಫಸ್ಟಿಗೆ, ಇಲ್ಲ ನಿನ್ಗೆ ಇವರೇ ವಾಮಾಚಾರ ಮಾಡಿದ್ದಾರೆ, ವಾಪಸ್ ಇದು ಮಾಡ್ಲಿ ಆಗಲ್ಲ ಅಂತೆಲ್ಲ ಅವರೇ ಅವರೇ ಮಾಡಿದ್ದು.
ಹ್ಞೂ ಎಲ್ಲ ಹೇಳಿದರು. ಹ್ಞೂ
ಹಾ ಸರ್ ಇಷ್ಟು ಮಾಡಿ ಅವತ್ತೇನ ಸರ್ ಫೋಟೋ ಇಲ್ಲ, ನನ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಹೋಗ್ಬಿಟ್ಟಿದೆ ನಂಬಿಕೆ, ಬೇಡ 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 ಪೂಜೆ ಅಂದೆ.
ಹ್ಞೂ
ಏ ಏನ್ ತೊಂದರೆ ಆದ್ರೂ ಪರವಾಗಿಲ್ಲ ಅಂದ್ರೆ, ಗುರುಗಳ ಒಂದ್ ಕೆಲಸ ಮಾಡ್ರಿ, ನಮ್ಮ ಮನ್ಯಾಗ ಯಾರಿಗೂ ಏನಾಗೋದು ಬೇಡ, ನಿಮ್ ಕಡೆ ಬಂದಿದ್ದು ನಂದ ತಪ್ಪು, ಅದೇನ್ ಕೆಟ್ಟದಾಗತ್ತೆ ನನಗೂ ವಾಪಸ್ ಮಾಡ್ರಿ, ನಾನೇ ಸತ್ಬಿಡ್ತೀನಿ ಸುಮ್ನೆ, ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ, ಹೋಗ್ಬಿಡಿ ನೀವು ಅಂತಂದೆ ನಾನು.
ಹ್ಞೂ ಹ್ಞೂ ಹ್ಞೂ
ಏ ನಾವ್ ಅಲ್ಲಿ ಹೋಗ್ತೀವಿ ನೋಡಂದ್ರೆ, ಅಲ್ಲಿವರೆಗೆ ಯಾಕೆ ಹೋಗ್ತೀರಿ, ನಮ್ಮ ಏರಿಯಾಗ ಬಂದಿರಿ ಹೆಂಗು, ಫಸ್ಟ್ ನನ್ನ ಕಡೆ ಬರಿಬೇಕ್ರಿ, ನನ್ನ ಸಮೇತ ಅಲ್ಲಿ ಕರ್ಕೊಂಡು ಹೋಗ್ರಿ, ಅವ್ರಿಗೂ ತಪ್ಪು ತಿಳ್ಕೊಂಡ್ಬಿಡ್ತೇನೆ ನಾನು, ಸಾಕಾಗ್ಬಿಟ್ಟೈತೆ ನನಗೆ, ಇದು ಮಾಡ್ತೀನಿ ಅಂತ ಅಂದ ತಕ್ಷಣ ಮತ್ತೆ ಸಾಫ್ಟ್ ಆಗಿ ಯಾಕಪ್ಪ ಈ ಲಾಸ್ಟ್ ಮೂಮೆಂಟ್ನಾಗ ಯಾಕೆ ಇದು ಮಾಡ್ತೀವಿ, ಹುಚ್ಚಂಗೆ ಯಾಕೆ ಮಾಡ್ತಿ, ಬಂದ್ಬಿಡಿ, ಎಲ್ಲಿ ಬರ್ಬೇಕು ಹೇಳಿ ತಗೋತೇವೆ ನಾವು, ಕೊಟ್ಟು ಬಿಡಿ ತಗೊಂಡು ಹೋಗ್ತೀವಿ ಅಂತ.
ಹ್ಞೂ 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 ಹ್ಞೂ
ಆಯ್ತು ಅಂತಂದ್ರೆ ಮತ್ತೆ ವಿಠಲ್ ಗುಡಿ ಕಡೆ ಬಾ ಅಂತಂದ್ರೆ ಇಲ್ಲೊಂದ್ ಕಡೆ ಕಡೆ ಹೋದ್ವಿ, ಒಂದ್ ಏರಿಯಾಗ ಹೋದ್ವಿ.
ಹ್ಞೂ
ಒಂದ್ ಏರಿಯಾಗ ಹೋದ ತಕ್ಷಣ ಅವರು ಬರ್ಲಿಲ್ಲ.
ಹ್ಞೂ
ಅದಕ್ಕೆ ನಾನು ಅಂದ್ಬಿಟ್ಟು ಕಾದು ಕಾದ್ಬಿಟ್ಟು ನಾನು ಯೂಟರ್ನ್ ಹೊಡ್ಕೊಂಡ್ ಬಂದೆ.
ಹ್ಞೂ
ಪೊಲೀಸರು ಆಲ್ಮೋಸ್ಟ್ ಸಾಕಾಗಿ ಆ ಕಡೆ ಹೋಗ್ಬಿಟ್ರು, ಯಾಕೋ ಅವ್ರು ಬರೋಂಗ್ ಕಾಣಲ್ಲ ಅಂತ.
ಹ್ಞೂ
ಅಷ್ಟರಲ್ಲಿ ಹಿಂದಿಂದ ಏ ಏ ಅಂತ ಕೂಗೋ ಸೌಂಡ್ ಬರೋಕ್ ಸ್ಟಾರ್ಟ್ ಆಯ್ತು.
ನಾವು ಹೇಗೆ ಅವನ್ನ ಅಟ್ಯಾಕ್ ಮಾಡಬೇಕು ಅಂತ ಅಂದ್ಕೋತೀವೋ ಅದೇ ರೀತಿ ಒಂದು ಸ್ಮೆಲ್ ಅವನಿಗೆ ಹೋಗಿರುತ್ತೆ, ಎಲ್ಲೋ ನನಗೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ. ಆದರೂ ಕೂಡ ಅವನಿಗೆ ದುಡ್ಡಿನ ಆಮಿಷ ಇರುತ್ತೆ.
ಪೊಲೀಸರು ಆಲ್ಮೋಸ್ಟ್ ಸಾಕಾಗಿ ಆ ಕಡೆ ಹೋಗ್ಬಿಟ್ರು, ಯಾಕೋ ಅವ್ರು ಬರೋಂಗ್ ಕಾಣಲ್ಲ ಅಂತ.
ಹ್ಞೂ
ಅಷ್ಟರಲ್ಲಿ ಹಿಂದಿಂದ ಏ ಏ ಅಂತ ಕೂಗೋ ಸೌಂಡ್ ಬರೋಕ್ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ
ಯಾರು ಅಂತ ತಿರುಗಿ ನೋಡ್ತೀನಿ, ಇವರಿಬ್ರು.
ಹ್ಞೂ
ಅಲ್ದೆ ಈ ದೊಡ್ಡ ಗುರು ಏನ್ ಡೈಲಾಗ್ ಹೊಡಿತಾ ಇದ್ದ ಅಂತಂದ್ರೆ, ಮಾತೆತ್ತಿದ್ರೆ ನಿಮ್ಗೋಸ್ಕರ ಸಿಗಂದೂರಲ್ಲಿ ಕೂತಿದ್ದೀನಿ ನಾನು, ನಡೀದ್ರಲ್ಲಿ ಕೂತಿದ್ದೀನಿ, ಚಡಿನಲ್ಲಿ ಕೂತಿದ್ದೆ ಇದ್ದಾನೆ ಆ ವ್ಯಕ್ತಿ.
ಹ್ಞೂ ಹ್ಞೂ
ನಾನು ಉಪವಾಸ ಇದ್ದೀನಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀನಿ, ನನ್ನ ಪ್ರಾಣ ಹೋದ್ರೆ ನಿಮ್ಗೆ ಒಳ್ಳೇದ್ ಮಾಡ್ಬೇಕು ಅಂತ ನಾನಿದ್ದೀನಿ, ಹಿಂಗೆಲ್ಲ ಹೇಳ್ಕೊಂಡಿದ್ದವನು ಗಾಡೀಲಿದ್ದಾನ ಅವತ್ತು ನಿನ್ನೆ.
ಹ್ಞೂ ಹ್ಞೂ ಹ್ಞೂ
ನೀವೆಲ್ಲಿ ಅಂತ ಕೇಳಿದ್ರೆ, ನಿಮ್ಗೋಸ್ಕರ ಬಂದೆ ನಾನು, ತಗೊಂಡೋಗಿ ಬಂದೆ, ನಿಮ್ಗೋಸ್ಕರನೇ ಮಾಡ್ತಾ ಇದೀನಿ, ಬಾಕಿ ಯಾವ ಪೂಜೆ ನಾನು ನೋಡ್ತಾ ಇಲ್ಲ, ಹಿಂದೆ ಕೋಟಿ ಕೋಟಿ ಗಟ್ಟಲೆದು ಪೂಜೆ ಪೆಂಡಿಂಗ್ ಇದೆ, ನಾನು ನೋಡ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ದ.
ಹ್ಞೂ ಹ್ಞೂ ಹ್ಞೂ
ಕೊಡು ಕೊಡು ಅಂದ, ರೋಡಲ್ಲಿ ನಿಂತು ಕೊಡು ಕೊಡು ಅಂದ. ರೋಡಲ್ಲಿ ಹೆಂಗ್ ಕೊಡ್ಲಿ, ಬನ್ನಿ ಎಲ್ಲೆಲ್ಲಾದ್ರೂ ಒಂದ್ ಕಡೆ ಕೊಡ್ತೀನಿ ಅಂತ ಕರ್ಕೊಂಡು ಹೋದೆ ಗುಡಿ ಹತ್ರ.
ಹ್ಞೂ ಹ್ಞೂ
ಗುಡಿ ಹತ್ರ ಕರ್ಕೊಂಡು ಹೋಗಿ ಬನ್ನಿ ಕೊಡ್ತೀನಿ ಅಂತ ಅಂದ ತಕ್ಷಣ ಇಲ್ಲೇ ಕೊಡು ಇಲ್ಲೇ ಕೊಡು ಅಂದ್ರೆ ಗಾಡಿ ಮೇಲೆ ಕೂತು.
ಹ್ಞೂ
ಸರ್ ಇಲ್ಲೇ ಕೊಡ್ಲಿ, ಅಲ್ಲದೆ ದುಡ್ಡು ಪರಿಹಾರಕ್ಕೆ ಕೊಡ್ಬೇಕು, ನಿಮ್ಗೆ ನಮಸ್ಕಾರ ಮಾಡ್ಬೇಕು, ಬನ್ನಿ ಒಳಗಡೆ. ಏ ನಾವು ಅಮಾಚಾರ ಆದಿದ್ ಪ್ರಯೋಗ ಮಾಡಿ ಬಂದೀವಿ, ಗುಡಿ ಒಳಗ್ ಬರಂಗಿಲ್ಲ ಈಗ.
ಹ್ಞೂ ಓಹೋ ಹೋ ಹೋ.
ಆಯ್ತು ಹಂಗಾದ್ರೆ ಇಲ್ಲೇ ನಿಂತಿರ್ತೀನಿ, ಟರ್ನ್ ತಗೊಂಡ್ಬಂದು ಕೊಡ್ತೀನಿ ಅಂತಂದೆ.
ಹ್ಞೂ
ಟರ್ನ್ ತಗೊಳಕ್ಕೆ ಅಂತ ಅಲ್ಲಿವರೆಗೂ ಹೋದವರು ಅವ್ರೇನೋ ಅಬ್ಸರ್ವ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರು ಅಬ್ಸರ್ವ್ ಮಾಡಿದ್ದಾರೆ ನನ್ನ ಹಿಂದೆ ಒಂದು ಗಾಡಿ ಹೋಗ್ತಾ ಓಡಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಬಹುಶಃ ಪೊಲೀಸ್ ಅಂತ ಏನೋ ಡೌಟ್ ಬಂದೆ.
ಹಾಂ
ಬಹಳ ಹೊತ್ತು ನಿಂತು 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 ಅವ್ನು ಬರ್ದೇ ಇರೋದಕ್ಕೆ ಪೊಲೀಸ್ಗೂ ಡೌಟ್ ಬಂತು.
ಹಾಂ ಹಾಂ
ಪೊಲೀಸ್ ಇನ್ನೇನು ಅವ್ನ ಹತ್ರ ಹೋಗ್ಬೇಕು ಅನ್ನೋದಕ್ಕೆ ಗುಂಪಲ್ಲಿ ಮಿಸ್ ಆಗ್ಬಿಟ್ರು ಅವರು.
ಹಾಂ
ಗುಂಪಲ್ಲಿ ಮಿಸ್ ಆಗ್ಬಿಟ್ರು. ಮತ್ತೆ ಸ್ಟೇಷನ್ಗೆ ಹೋದ್ವಿ.
ಹ್ಞೂ
ಕಾಲ್ ಎತ್ತಲಿಲ್ಲ ಇವ್ರು ಹೊಟ್ಟೆ ನಂದು. ಆಮೇಲೆ ವಾಪಸ್ ರಾತ್ರಿ ಕಾಲ್ ಮಾಡಿದ್ರು.
ಹ್ಞೂ ಹ್ಞೂ
ವಾಪಸ್ ರಾತ್ರಿ ಕಾಲ್ ಮಾಡಿಬಿಟ್ಟು, ಇಲ್ಲ ನಾವು ಬೇರೆ ಕ್ಲೈಂಟ್ ಅರ್ಜೆಂಟ್ ಕಾಲ್ ಬಂತು ಹೋಗ್ಬಿಟ್ವಿ, ಅಲ್ಲದೆ ರಾತ್ರಿ ನಾವು ದುಡ್ಡೆಲ್ಲ ಮುಟ್ಟಲ್ಲ, ನಾಳೆ ಬೆಳಗ್ಗೆ ನಾನು ಲೊಕೇಶನ್ ಹೇಳ್ತೀನಿ, ಅಲ್ಲಿ ಬಂದು ದುಡ್ಡು ಕೊಡಿ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬ ಗುರುಜಿ ಏನೋ ಫೋನ್ ಮಾಡ್ದ. ಅವಾಗ ಇನ್ನೊಬ್ಬ ಮುದುಕ ಫೋನ್ ಮಾಡ್ದ.
ಹ್ಞೂ
ಮುದುಕ ಫೋನ್ ಮಾಡ್ಬಿಟ್ಟು, ನೋಡಪ್ಪ ನೀನ್ ಹಿಂದೆ ಯಾರೋ ಇದ್ದಂಗಿತ್ತು ನೋಡು, ನಿನಗೆ ಎಷ್ಟು ಕಾಂಟ್ಯಾಕ್ಟ್ಸ್ ಇದೆ ಅದ್ರ 100 ಪಟ್ಟು ಕಾಂಟ್ಯಾಕ್ಟ್ಸ್ ನನಗಿದೆ, ಏನಾದ್ರೂ ಮಾಡ್ಕೊಂಡು ತೊಂದರೆ ಮಾಡ್ಕೊಳ್ಳಿಕ್ ಹೋಗ್ಬೇಡ, ಇಷ್ಟ ಇದ್ರೆ ಮಾಡು, ಇಲ್ಲ ಅಂದ್ರೆ ಬಿಟ್ಬಿಡು, ನಾವಾಗೆ ನಿನ್ಗೇನಾದ್ರೂ ಬಂದ್ವಾ, ನಾವಾಗೆ ನಿನ್ಗೆ ಮಾಡಂತ ಏನಾದ್ರು ಹೇಳಿದ್ವಾ, ಇಲ್ಲ, ನೀನ್ ಬಂದಿದ್ಯಾ, ನಾವ್ ಇದು ಮಾಡಿದೀವಿ, ಬೇಡ ಅಂದ್ರೆ ಬಿಟ್ಬಿಡು, ನಂಬಿಕೆ ಇದ್ರೆ ಮಾಡಿಲ್ಲ ಅಂದ್ರೆ ಇಲ್ಲ ಅಂದ್ರೆ.
ಹ್ಞೂ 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 ಹ್ಞೂ
ನಾನು ಅದೇ ಹೇಳಿದೆ, ನಿಮ್ ಏರಿಯಾದ ಮುಂದೆ 14 ಮಂದಿನ ಬಂದ್ವಿ ಈಗ ಮನೆಗೆ ಅಂತ ಗಲಾಟೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಫೋನಲ್ಲೇ.
ಓಹೋ ಹ್ಞೂ
ಫೋನಲ್ಲಿ ಗಲಾಟೆ ಮಾಡಕ್ ಅಂದ್ರೆ ಹೆಂಗ್ ಸರ್ ಇವರು ಕಾಂಟ್ಯಾಕ್ಟ್ ಹೆಂಗ್ ಮಾಡೋರು ಅಂದ್ರೆ, ದೊಡ್ಡ ಗುರುಜಿ ಸಾಫ್ಟ್ ಆಗಿ ಮಾತಾಡಿದಾಗ ಇವ್ನ್ ರಫ್ ಆಗಿ ಮಾತಾಡೋಣ, ಅವ್ನ್ ರಫ್ ಆಗಿ ಮಾತಾಡಿ ಹೆದರ್ಸ್ದಾಗ ಇವ್ನ್ ಮಾಡೋರು, ಇವ್ನ್ ಏನಂದ್ಬಿಟ್ಟಾನ, ಇಬ್ರು ಮಾತಾಡೋರು.
ಹಾಂ ಇಬ್ಬರು ಮಾತಾಡೋರು. ಹಾಂ ಹ್ಞೂ ಹ್ಞೂ
ಇವನ್ ಏನಂದ್ಬಿಟ್ಟ ಇವ್ನ್ ಮುದುಕ, ತಡಿ ಹಂಗಾರೆ 14 ಮಂದಿ ನಿಮ್ ಮನೆ ಮುಂದೆ ಬರತ್ತೀವಿ, ಮರ್ಯಾದೆ ಕಳಿತೀವಿ, ಬೆಂಕಿ ಹಚ್ಚೋಕ್ತೀವಿ ಮನೆಗೆ, ಯಾರು ತಿರುಗಿ ನೋಡಂಗಿಲ್ಲ ನೋಡಿ ನಿನ್ಗೆ, ಇಂಥದ್ ಮಾಡಿ ಅಂತ ಕೂಡಲೇ ಮುಂದೆ ಯಾರು ತಿರುಗಿ ನೋಡಲ್ಲ ನಿನ್ನೆ, ಮನ್ಯಾಗೂ ಇದು ಹಾಕಿ ಇದು ಹಾಕಿ ನೋಡಿ ಏನೇನ್ ಹಾಕೈತ್ ನೋಡ್ತೀರಿ ನೀನ್ ಅಂತಂತಂದ್ರ ಅಂದು ಇದು ಆದ ಕೂಡಲೇ ಮತ್ತೆ ದೊಡ್ಡ ಗುರುಗಳಿಗೆ ಫೋನ್ ಹಚ್ಚಿದೆ.
ಹ್ಞೂ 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 ಹ್ಞೂ
ಮತ್ತೆ ಇವ್ರು ಹಿಂಗ್ ಸಿಟ್ಟಂಗಿಲ್ಲ, ಅಲ್ಲಪ್ಪ ಮತ್ತೆ ಇದು ಮಾಡಿಲ್ಲ ನೀನ್ ಅದಕ್ಕೆ ಸಿಟ್ಟಾಗ್ಯಾರ ಅಂತಂದ್ರೆ ಮತ್ತೆ ವಾಪಸ್ ಮುದುಕ ಫೋನ್ ಮಾಡದ, ಬರಾತೀನಿ ಬರಾತೀನಿ ಅಂದ ತಕ್ಷಣ ನಾನು ಏನ್ ಮಾಡಿದೆ, ಹಂಗಾರೆ ನೀವು ನಮ್ಮ ಮನೆಗೆ ಹೋಗಿ, ನಾನು ಬರೋದೇ ಇಲ್ಲ, ನಾನು ಇಲ್ಲೇ ಯಾವ್ದಾದ್ರು ಕೆರೆಗೆ ಹರ್ಕೊಂಡ್ಬಿಡ್ತೀನಿ ಅಂತ ಫೋನ್ ಕಟ್ ಮಾಡ್ಬಿಟ್ಟೆ.
ಹ್ಞೂ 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 ಹಾಂ
ಕಟ್ ಮಾಡಿದ ತಕ್ಷಣ ಕಂಟಿನ್ಯೂಸ್ ಆಗಿ 2 ನಂಬರಿಂದ ಕಾಲ್ ಬರೋಕೆ ಸ್ಟಾರ್ಟ್ ಆಯ್ತು.
ಹ್ಞೂ
ಒಂದ್ 5 ನಿಮಿಷ ಬಿಟ್ಟು ಕಾಲ್ ಮಾಡಿದೆ.
ಹ್ಞೂ
ಕಾಲ್ ಮಾಡಿದ ತಕ್ಷಣ ನೋಡಿ ದುಡುಕಿ ಏನು ನಿರ್ಧಾರ ತಗೋಬೇಡಿ, ನಾವು ಮಾತಾಡ್ತೀವಿ, ಒಂದು ನಿರ್ಧಾರಕ್ಕೆ ಬರ್ತೀವಿ, ಇಬ್ರು ಡಿಸ್ಕಸ್ ಮಾಡ್ತೀವಿ ಅಂದ್ಬಿಟ್ಟು ಮತ್ತೊಂದು ವಾರ ಟೈಮ್ ತಗೊಳ್ಳಿ ಅಂದ್ರೆ, ಮತ್ತೊಂದು ವಾರ ಟೈಮ್ ತಗೊಳ್ಳಿ, ಇದೊಂದು ಸರಿ ಮಾಡಿ ಪ್ರಯತ್ನ ಮಾಡಿ, ಆಗತ್ತೆ, ಆಗ್ಲಿಲ್ಲ ಅಂದ್ರೆ ನೋಡೋಣ ಅಂತ.
ಹ್ಞೂ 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 ಹ್ಞೂ
ಸೊ ಅದೇನು ಲಾಸ್ಟ್ ಟೈಮ್ ಇವ್ರು ಮತ್ತೆ ಇದು ಮಾಡಿದ್ರು, ಮತ್ತೆ ಈ ತರ ಮಾತಾಡಿದ್ರಲ್ಲ ಮನೆಗೆ ಅವ್ರಿಗೆ ಅವ್ರಿಗೆ ಅಂತ, ಸೊ ನನಗೆ ಫಿಕ್ಸ್ ಆಗ್ಬಿಡ್ತು, ಇವ್ರು ನಿಜವಾಗ್ಲೂ ಏನೂ ಮಾಡ್ತಾ ಇಲ್ಲ, ಸೊ ಇವರಿಂದ ನಾನು ರೀಡ್ ಆಗ್ಲೇಬೇಕು ಅಂತ ಬಹಳ ಸರಿ ಕೇಳಿದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಯ್ತು ನಿಲ್ಲಿಸ್ಬಿಡಿ, ನಿಮ್ ಪಾಡಿಗೆ ನೀವು ನಮ್ಮ ಪಾಡಿಗೆ ನಾವು ಅಂತಂದ್ರು ಕೂಡ ಅವ್ರು ಒಪ್ಕೊಳ್ಳಿಲ್ಲ.
ಹ್ಞೂ ಹ್ಞೂ.
ನನಗೆ ಸಿಗತ್ತೆ ಈ ಮನುಷ್ಯ ಮರ್ಯಾದೆ ಹೆದರ್ತಾನೆ ಅನ್ನೋದು ಪಾಯಿಂಟ್ ಸಿಕ್ಕಿತ್ತು.
ಯಾವಾಗ ಈ ದುಡ್ಡಿನ ಆಮಿಷವನ್ನು ನೋಡಿದಂತಹ, ವಿಡಿಯೋದಲ್ಲಿ ನೋಡಿದಂತಹ ವ್ಯಕ್ತಿ ದುಡ್ಡಿಗೆ ಕರೆಕ್ಟಾಗಿ ಅಲ್ಲಿಗೆ ಬರ್ತಾನೆ. ಬಂದಾಗ ಅವನು ಕೂಡ 2-3 ಪ್ಲೇಸ್ಗಳನ್ನ ಚೇಂಜ್ ಮಾಡ್ತಾನೆ, ಸಮಯವನ್ನು ಕೂಡ ಚೇಂಜ್ ಮಾಡ್ತಾನೆ. ಅವನ ಸಮಯಕ್ಕೆ ತಕ್ಕಂತೆ ನಾವು ಹುಡುಗನ ಕೈಲಿ ನಾಟಕ ಮಾಡಿಸ್ತಲೇ ಇರ್ತೀವಿ. ಆಗ ನಾವು ಸ್ನೇಹಿತರುಗಳಿಗೆ, ಪೊಲೀಸ್ನರಿಗೆ ಹೇಳ್ತೀವಿ. ಅವನ್ನ ರೆಡ್ ಹ್ಯಾಂಡಾಗಿ ಆತನನ್ನು ಹಿಡಿತಾರೆ ಪೊಲೀಸ್ನವರು. ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ಎಲ್ಲ ವೃತ್ತಾಂತವನ್ನು ಹೇಳ್ತಾರೆ. ಹೇಳಿದಾಗ ಅವನ ಕಡೆ ಅವನು ಯಾವಾಗ ಪೊಲೀಸ್ ಸ್ಟೇಷನಿಗೆ ಬರ್ತಾನೆ, ತಕ್ಷಣ ಅವನ ಕಡೆ ಇದ್ದಂಥ ಎಲ್ಲ ಗ್ಯಾಂಗು ಅವನ ಪರವಾಗಿ ಅಟ್ಯಾಕ್ ಮಾಡ್ತಾರೆ.
ಆಮೇಲೆ ಪೊಲೀಸ್ನವರು ಇಬ್ಬರನ್ನೂ ಕೂರಿಸಿ ರಾಜಿ ಮಾಡಿ ಫಸ್ಟ್ ಮಾಡಿದ್ದು ಅವನಿಗೆ ಎಷ್ಟು ದುಡ್ಡು ಹೋಗಿದೆ ಆ ದುಡ್ಡನ್ನು ಅವನ ಅಕೌಂಟ್ಗೆ ಹಾಕಿಸ್ತಾರೆ. ಇಲ್ಲಿ ಪೊಲೀಸ್ನರಿಗೆ ಸಾವಿರ ನಮಸ್ಕಾರಗಳು. ಇದೆಲ್ಲದೂ ಕೂಡ ಅವನ ಹಿಂದೆ ಯಾರೋ ಇದ್ದಾರೆ ಕೈವಾಡ ಅಂತ ಅವನಿಗೂ ಕೂಡ ಬರುತ್ತೆ. ನಾನು ರೆಡ್ ಹ್ಯಾಂಡಾಗಿ ಅವನಿಗೊಂದ್ಸರಿ ಫೋನ್ ಮಾಡ್ತೀನಿ. ಫೋನ್ ಮಾಡಿದಾಗ ಎಲ್ಲ ತೀರ್ಮಾನ ಆಗ್ಬಿಟ್ಟಿದೆ, ನೀವು ಯಾಕೆ ಇಲ್ಲಿ ಮಧ್ಯೆ ಬರೋದು ಅಂತ ಹೇಳಿ ನನಗೆ ಹೇಳ್ತಾನೆ. ನಿಮಗೇನಾರ ದುಡ್ಡು ಕೊಡಬೇಕಾ ಅಂತಲೂ ಕೂಡ ಮಾತಾಡ್ತಾನೆ. ಎಲ್ಲ ಆದಮೇಲೂ ಕೂಡ ನಾನು ಅವನಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಕೇಸ್ ಬುಕ್ ಮಾಡುವಂಥ ಹುಡುಗ ಹೇಳಿದಾಗ ಹುಡುಗ ಹೆದರಿಕೊಳ್ತಾನೆ. ಆದರೆ ದುಡ್ಡು ಬಂದ್ಬಿಟ್ಟಿದೆ ಸರ್, ದುಡ್ಡು ಬಂದ್ಬಿಟ್ಟು ಆಗೋಗಿದೆ, ಬಿಟ್ಬಿಡಿ ಸರ್ ಅಂತಾರೆ. ಇಲ್ಲಿ ನಾನು ಹೇಳಲಿಕ್ಕೆ ಹೊರಟಿರೋದು, ಮೋಸ ಹೋಗ್ತೀರಿ, ಮೋಸ ಮಾಡ್ತಾರೆ, ಮೋಸ ಮಾಡೋರು ಇದ್ದೇ ಇರ್ತಾರೆ, ಮೋಸ ಹೋಗೋರು ಕೂಡ ಇದ್ದೇ ಇರ್ತೀರಿ. ಒಂದಿಷ್ಟು ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನಗೆ ಹಿಂಗೆಲ್ಲ ಮೋಸ ಹೋಗಿದ್ದೀನಿ, ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಅಟ್ಲೀಸ್ಟ್ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು FIR ಮಾಡಲಿಕ್ಕೆ ನಿಮಗೆ ಧೈರ್ಯ ಇಲ್ಲ ಅಂದರೆ ಇಂಥ ಎಷ್ಟು ಲಕ್ಷಾಂತರ ಮುಗ್ಧ ಮನಸ್ಸುಗಳು ಮೋಸ ಹೋಗ್ತಲೇ ಇದ್ದಾವಲ್ಲ ಸ್ನೇಹಿತರೆ. ಅರಿತು ಅಥವಾ ಅರಿದಲೆಯೋ ಅಥವಾ ದುರ್ಬಲ ಮನಸ್ಸು ಮೋಸ ಹೋಗ್ತಲೇ ಇರುತ್ತೆ. ಮೋಸ ಹೋದ ಮೇಲೆ ಆ ಮೋಸ ಹೋಗುವ ಮನಸ್ಸುಗಳನ್ನು ಒಂದು ಕಡೆಗೆ ಸೇರಿಸಿ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾಗತ್ತೆ. ಆದರೆ ಸರ್ಕಾರ ಇದೆ, ಮೌಢ್ಯತೆ ಕಾನೂನು ಬಿಲ್ಲನ್ನು ತಂದಿದೆ, ಆದರೆ ಪ್ರಯೋಜನ ಇಲ್ಲ. ಯಾಕೆ ಪ್ರಯೋಜನ ಇಲ್ಲ ಅಂದರೆ ಅದೇ ಸರ್ಕಾರ ಹೇಳುತ್ತೆ, ಯಾರು ಮೋಸ ಹೋಗಿದ್ದೀರಿ ಅವ್ರು ಬಂದು FIR ಆಗಬೇಕು, ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡಬೇಕು, ಸಾಕ್ಷಿಗಳು ಕೊಡಬೇಕು ಅಂತ ಹೇಳುತ್ತೆ. ಆ ಸಾಕ್ಷಿಗಳು ಕೊಡೋಕ್ಕೆ ಹೋಗಲಿಕ್ಕೆ ನಮಗೆ ಭಯ ಇದೆ. ಯಾಕೆ ಭಯ ಇದೆ? ಇವ್ರು ಏನು ಮಾಡ್ತಾರೋ, ಹೇಗೆ ಮಾಡ್ತಾರೋ, ಇನ್ನೇನು mata manthra ಮಾಡ್ತಾರೋ ಅಂತ ಒಂದು ಭಯ ಇದ್ದರೆ, ಅವರಿಂದೆ ಯಾರ್ಯಾರು ಈ ಜ್ಯೋತಿಷಿಗಳ ಹೆಸರಿನಲ್ಲಿ ಬೋರ್ಡುಗಳನ್ನ ಹಾಕ್ಕೊಂಡಿದ್ದಾರೆ ಅವರಿಂದೆ ಬಹಳ ಗ್ಯಾಂಗ್ ಇದೆ, ಬಹಳ ಅದೇ ಥರದ ಮೋಸ ಮಾಡುವ ಒಬ್ಬ ಗುರು, ಇನ್ನೊಬ್ಬ ಗುರು, ಮತ್ತೊಬ್ಬ ಗುರು, ಅವರವರೇ ಗುರುಗಳು ಅಂತ ಹೆಸರು ಹಾಕೊಂಡಿರ್ತಾರೆ. ಆದರೆ ಅವ್ರ್ಯಾರು ಗುರುಗಳಲ್ಲ, ಅವ್ರ್ಯಾರು ಆಚಾರ್ಯಗಳಲ್ಲ, ಅವ್ರ್ಯಾರು ಮಂತ್ರವಾದಿಗಳಲ್ಲ. ಸದಾ ಸದಾ ಸೆಕೆಂಡ್ ಸೆಕೆಂಡಿಗೆ ಸಾಮಾಜಿಕ ಜಾಲತಾಣದಲ್ಲಿ ನಾವು ಮೋಸ ಹೋಗ್ತಲೇ ಇರ್ತೀವಿ. ದಯವಿಟ್ಟು ಇವತ್ತಿನ ಆಧುನಿಕ ತಂತ್ರಜ್ಞಾನಗಳಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಮೋಸ ಮಾಡುವ ದಂಧೆ ಅತಿ ಹೆಚ್ಚಾಗಿದೆ. ವಿಜ್ಞಾನ ಬೆಳೆದ್ರೆ ನಮಗೆ ಜ್ಞಾನ ಬರುತ್ತೆ ಅಂತೀವಿ, ಆದರೆ ವಿಜ್ಞಾನದ ತಂತ್ರಜ್ಞಾನಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ತಲೇ ಇದ್ದಾಗ ಅಜ್ಞಾನಗಳುಂಟಾಗುತ್ತೆ, ಇನ್ನು ವಿಜ್ಞಾನದ ಮೌಢ್ಯತೆಗಳು ಜಾಸ್ತಿ ಆಗ್ತವೆ. Take care. ಇದೇ ರೀತಿ ಇನ್ನೊಬ್ಬ ವ್ಯಕ್ತಿ 30 ಲಕ್ಷಕ್ಕೆ ಒಬ್ಬ ಹೆಣ್ಣು ಮಗುಗೆ ಮೋಸ ಮಾಡಿದ್ದಾರೆ. ಆ ಹೆಣ್ಣು ಮಗು ಆಸ್ಪತ್ರೆಯಲ್ಲಿ ಹೊರಗಡೆಗೆ ಬರೋಕ್ಕಾಗ್ದಲೇ ದೈಹಿಕವಾಗಿ ಮಾನಸಿಕವಾಗಿ ತೊಳ್ಳಾಡ್ತಾ ಇದ್ದಾಳೆ. ಅವಳ ನೈಜ ವೃತ್ತಾಂತವನ್ನು ನಿಮ್ಮ ಮುಂದೆ ಇಡ್ತೇನೆ. ಆಕೆ ಈಗಾಗಲೇ ಮುಂದೆ ಬಂದಿದ್ದಾಳೆ, ಧೈರ್ಯವಾಗಿ ನಾನು ಕೇಸ್ ಕೊಡ್ತೀನಿ ಅಂತ. ಆ ಕೇಸಾಗಲಿ. ಈ ಸರ್ಕಾರ ಪ್ರಗತಿಪರ ಚಿಂತಕರ ಚಾವಡಿಯಿಂದ ಬಂದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತಾ, ಬಿಲ್ ಪಾಸ್ ಮಾಡಿದ್ದೀರಿ, ಆದರೆ ಆ ಬಿಲ್ ಬಿಲ್ಲಾಗೇ ಇರಬಾರ್ದು. ಇಂಥ ಅನೇಕ ಜನಗಳು ಬಂದು ಅಲ್ಲಿ ಕೇಸ್ ಹಾಕಿ ಆ FIR ಹಾಕಿದಾಗ ಆ ಬಿಲ್ಗೊಂದು ಮಾನ್ಯತೆ ಬರುತ್ತೆ, ನಾವು ಧೈರ್ಯವಾಗಿರ್ತೀವಿ. ನಮಸ್ಕಾರ. ಮತ್ತೊಂದು ಇದೇ ರೀತಿಯ ಸಮಸ್ಯೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಾನು hulikal nataraj.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.